Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ತಾಲೂಕು ಸಮೃದ್ಧ ಅಡಿಕೆನಾಡು. ಸೊಲ್ಲಾಪುರದಿಂದ ಮಂಗಳೂರಿಗೆ ರಾಷ್ಟ್ರೀಯ ಹೆದ್ದಾರಿಯಾಗಿದ್ದು, ಈ ರಾಷ್ಟ್ರೀಯ ಹೆದ್ದಾರಿ ಚನ್ನಗಿರಿ ಪಟ್ಟಣದ ಮಧ್ಯಭಾಗದಲ್ಲಿ ಹಾದು ಹೋಗ್ತದೆ. ಇಲ್ಲಿ ಮಧ್ಯಭಾಗದಲ್ಲಿ ಹಾದು ಹೋಗುವಂಥ ರಸ್ತೆಗಳಲ್ಲಿ ಬೀಡಾಡಿ ದನಗಳ ಹಾವಳಿಯೇ ಹೆಚ್ಚು. ಏನಪ್ಪ ಅಂತಂದರೆ, ಇಲ್ಲಿ ಬೀಡಾಡಿ ದನಗಳು ರಸ್ತೆಯಲ್ಲಿ ಮಲಗಿಕೊಂಡಿದ್ದರಿಂದ ವಾಹನಗಳ ಸಂಚಾರಕ್ಕೆ ಸಾಕಷ್ಟು ಅಡೆತಡೆ ಉಂಟಾಗುತ್ತದೆ. ಮಾತ್ರವಲ್ಲದೆ ರಸ್ತೆಯ ಪಕ್ಕದಲ್ಲಿ ಸಾಕಷ್ಟು ವಾಹನಗಳನ್ನು ನಿಲ್ಲಿಸಿರ್ತಾರೆ ಮತ್ತು ರಸ್ತೆಯ ಬದಿಗಳಲ್ಲಿ ಮಾರಾಟಗಾರರು ಸಾಕಷ್ಟು ವಸ್ತುಗಳನ್ನು ಮಾರಾಟ ಮಾಡ್ತಾ ಇರ್ತಾರೆ. ಇದರಿಂದ ವಾಹನ ಸಂಚಾರಕ್ಕೆ ಸಾಕಷ್ಟು ಸಮಸ್ಯೆ ಉಂಟಾಗುತ್ತೆ. ವಾಹನ ಸಂಚಾರ ಮಾತ್ರವಿರಲಿ, ಫುಟ್ಪಾತ್ನಲ್ಲಿ ಸಂಪೂರ್ಣ ಅಂಗಡಿಗಳು ತೆರೆದಿದ್ದು, ಈ ಅಂಗಡಿಗಳ ಓಡಾಟದಿಂದ ಪಾದಚಾರಿಗಳು ಸಹ ಈ ಪಟ್ಟಣದಲ್ಲಿ ಓಡಾಡಲು ಸಹ ಸಾಧ್ಯವಾಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮುಖ್ಯವಾಗಿ ಪಟ್ಟಣದ ಪ್ರವಾಸಿ ಮಂದಿರದ ಬಳಿ ಈ ರಸ್ತೆಯನ್ನು ತಾವು ಒಂದು ವಿಡಿಯೋ ಕ್ಲಿಪ್ಪಿಂಗಲ್ಲಿ ನೋಡ್ತಾ ಇದ್ದೀರಾ. ಈ ರಸ್ತೆಯಲ್ಲಿ ವಾಹನಗಳ ಸಂಚಾರ ಯಾವ ರೀತಿ ಆಗ್ತಾ ಇದೆ, ಬೀಡಾಡಿ ದನಗಳು ಯಾವ ರೀತಿಯಲ್ಲಿ ಮಲಗಿದಾವೆ ಅಂತೇಳಿ ನಾವು ಈ ದೃಶ್ಯದಲ್ಲಿ ಕಾಣ್ಬೋದಾಗಿದೆ. ಏನಪ್ಪ ಅಂತಂದರೆ, ಸಂಬಂಧಿಸಿದ ಒಂದು ಪುರಸಭೆ ಮತ್ತು ಪೊಲೀಸ್ ಇಲಾಖೆ ಈ ಎಲ್ಲ ಅವ್ಯವಸ್ಥೆಯನ್ನು ಕಂಡರೂ ಸಹ ಕಾಣದಂತೆ ಹೋಗ್ತಾ ಇರೋದು ಭಾರಿ ಒಂದು ವಿಪರ್ಯಾಸದ ಸಂಗತಿಯಾಗಿದೆ. ಈ ಸಂಬಂಧಿಸಿದ ಪುರಸಭೆ ಈ ಬೀಡಾಡಿ ದನಗಳನ್ನು, ರಸ್ತೆಯಲ್ಲಿ ಮಲಗಿರುವಂತಹ ಈ ಬೀಡಾಡಿ ದನಗಳನ್ನು ತಕ್ಷಣವೇ ಗೋಶಾಲೆಗೆ ಕಳಿಸುವುದಾಗಲಿ ಅಥವಾ ಬೀಡಾಡಿ ದನಗಳ ಮಾಲೀಕರಿಗೆ ಒಂದು ಸೂಚನೆಯನ್ನು ನೀಡುವ ಮೂಲಕ ರಸ್ತೆಯ ಸುಗಮ ಸಂಚಾರಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ Adhya news ಆಗ್ರಹಿಸ್ತಿದೆ. ಮಾತ್ರವಲ್ಲದೆ ಪೊಲೀಸ್ ಇಲಾಖೆಯು ಸಹ ಈ ರಸ್ತೆ ಬದಿಯಲ್ಲಿ ನಿಂತಿರುವಂತಹ ವಾಹನಗಳನ್ನು ತಕ್ಷಣವೇ ತೆರವುಗೊಳಿಸುವಂತೆ ಮತ್ತು ರಸ್ತೆ ಬದಿಯಲ್ಲಿ ಈ ವಸ್ತುಗಳನ್ನು ಮಾರಾಟ ಮಾಡುವವರಿಗೆ ಹೊರಭಾಗದಲ್ಲಿ ಒಂದು ಮಾರಾಟ ಮಾಡುವಂಥ ವ್ಯವಸ್ಥೆ ಮಾಡಿಕೊಡುವಂತೆ ಒಂದು Adhya news ಆಗ್ರಹಿಸ್ತಿದೆ. ವರದಿ ಸತೀಶ್ ಎಂ ಪವಾರ್, ಚನ್ನಗಿರಿಯಿಂದ.